ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರ. ಹುಬ್ಬಳ್ಳಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಪರದಾಟ. ಬೆಳಗ್ಗೆ 5 ಗಂಟೆಯಿಂದ ಬಸ್ಗಾಗಿ ಕಾಯ್ತಾ ಇದ್ದಾರೆ ಪ್ರಯಾಣಿಕರು. ಹುಬ್ಬಳ್ಳಿಯಿಂದ ಬೇರೆ ಕಡೆಗೆ ಹೋಗೋದಕ್ಕೆ ಬಸ್ಗಳೇ ಇಲ್ಲದೆ ಪರದಾಡಬೇಕಾದ ಪರಿಸ್ಥಿತಿ. ಸರ್ಕಾರ ಸಿಬ್ಬಂದಿಯ ನಡುವಿನ ಗುದ್ದಾಟಕ್ಕೆ ನಮ್ಗೆ ತೊಂದರೆ ಆಗ್ತಾ ಇದೆ, ಕನಿಷ್ಠ ಮಾಹಿತಿಯನ್ನು ನೀಡ್ತಾ ಇಲ್ಲ ಅಂತ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಬಸ್ಗಳಿಲ್ದೇನೆ ಬಣಗುಡ್ತಾ ಇದೆ ಬಸ್ನ ನಿಲ್ದಾಣ. ಮುಷ್ಕರ ಹಿನ್ನೆಲೆಯಲ್ಲಿ ಕರ್ತವ್ಯಕ್ಕೆ ಹಾಜರಾಗದ ಸಿಬ್ಬಂದಿ. ರಾಜ್ಯದಾದ್ಯಂತ ಈ ಒಂದು ಮುಷ್ಕರ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ಥರದ ವಾತಾವರಣ ಇದೆ ಅಂತ ನಾವು ನೋಡೋದಾದ್ರೆ, ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇದೆಯಂತೆ. ಪ್ರಯಾಣಿಕರು ಬಂದು ಕೂತಿದ್ದಾರೆ, ಆದರೆ ಬಸ್ನ ಸುಳಿವೇ ಇಲ್ಲ, ನಮಗೆ ಮಾಹಿತಿನೇ ಇಲ್ಲ ಅಂತ ಪ್ರಯಾಣಿಕರು ಹೇಳ್ತಾ ಇದ್ದಾರೆ. ಬಟ್ ನಿನ್ನೆಯಿಂದನೂ ಸಾಕಷ್ಟು ಡೆವಲಪ್ಮೆಂಟ್ ಆಗಿತ್ತು. ನಿನ್ನೆಯಿಂದನೂ ಎಲ್ಲ ಮಾಧ್ಯಮಗಳು ವರದಿಯನ್ನು ಮಾಡ್ತಾನೆ ಇತ್ತು, ನಾಳೆ ಪ್ರತಿಭಟನೆ, ನಾಳೆ ಪ್ರತಿಭಟನೆ ಅಂತ. ಬಟ್ ಇವ್ರಿಗೆ ಮಾಹಿತಿ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹೇಗೆ ಅನ್ನೋದು ಗೊತ್ತಿಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಏನಾದರೂ ವ್ಯವಸ್ಥೆ ಮಾಡಬೇಕಲ್ವ ನಮಗೆ ಅಂತ. ಸರ್ಕಾರ ಬದಲಿ ವ್ಯವಸ್ಥೆ ಅಂತ ಹೇಳ್ತಾ ಇತ್ತು, ಬಟ್ ಜಿಲ್ಲಾವಾರು ಹೇಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮೋಸ್ಟ್ಲಿ ಬೆಂಗಳೂರು ಮಾತ್ರ ಫೋಕಸ್ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಬೆಂಗಳೂರಿನಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಕೆಲಸಕ್ಕೆ ಹೋಗೋರ ಸಂಖ್ಯೆ ಜಾಸ್ತಿ ಇದೆ, ಅವ್ರುಗಳಿಗೆ ಸಮಸ್ಯೆ ಆಗಬಾರ್ದು ಅಂತ ಬೆಂಗಳೂರನ್ನ ಮಾತ್ರ ಫೋಕಸ್ ಮಾಡ್ದಂಗಿದೆ.
ಏನು ಬಸ್ ಅಂತ ಬಂದಿರಿ ಏನಂತೇಳಿ? ಹಾಂ, ಹಾಂ,
ನಾವು ತುರ್ಮರಿಂದ ಬಂದೇವೆ ರೀ. ಇದು ಪ್ರವಾಸಕ್ಕೆ ಹೋಗಿದ್ದು ರೀ.
ಹ್ಞೂ
ಧರ್ಮಸ್ಥಳಕ್ಕೆ ಹೋಗಿ ಇಲ್ಲಿ ಮಠಕ್ಕೆ ಅವಸ್ತಿ ಬಂದಿದ್ದು ರೀ. ಈಗ ಇಲ್ಲಿ ಬಸ್ ಸ್ಟ್ರೈಕ್ ಅದಾವ ಅಂದ್ರು ರೀ. ಅದಕ್ಕೆ ಜಲ್ದಿನ ಬೆಳಿಗ್ಗೆ 6 ಗಂಟೆಗೆ ಎದ್ದು ಬಂದೀವಿ ರೀ.
ಹ್ಞೂ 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 ಇಲ್ಲಿ ಬಂದ್ರೆ ಏನು ಬಸ್ ಅದಾವ ಇಲ್ಲ?
ಬಸ್ಸೇ ಇಲ್ಲ ರೀ ಇಲ್ಲಿ.
ಬಸ್ ಇಲ್ರಿ.
ಹ್ಞೂ ಈಗ ಅವ್ರಿಗೆ ಹೋಗ್ಬೇಕು ನೀವು?
ಇಲ್ಲಿ ನಾವು ಇಟಿ ಕ್ರಾಸಿಗೆ ಹೋಗ್ಬೇಕು.
ಹ್ಞೂ ಹಾಂ, ಈಗೇನು ಹೇಳ್ತಾರೆ?
ಕಿತ್ತೂರು ತಾಲೂಕು ತುರ್ಮರಿ.
ಈಗ ವೇಟ್ ಮಾಡಂತ ಹೇಳಾದ್ರು.
ಹ್ಞೂ, ಇನ್ನೂ ಬಸ್ ಯಾವುದು ಬಂದಿಲ್ಲ ಇಲ್ಲಿ.
ಇನ್ನೂ ಒಂದು ಬಂದೆ.
ಯಾವಾಗಿಂದ ವೇಟ್ ಮಾಡಾಕತ್ತೀರಿ ನೀವು ಇಲ್ಲಿ?
ನಾವು 6 ಗಂಟೆದಾಗಿಂದ.
ಹ್ಞೂ ಹಾಂ
ನಾವು ತುರ್ಮರಿಂದ ಬಂದೇವ್ರಿ. ಧರ್ಮಸ್ಥಳಕ್ಕೆ ಹೋಗಿದ್ದು ರೀ. ಬರೋದಕ್ಕೆ ಇಲ್ಲಿ ಅದ ಮಠದಾಗ ವಸ್ತಿ ಉಳಿದಿದ್ದು ರೀ.
ಹ್ಞೂ
ಮತ್ತು ಇಲ್ಲಿ ಬಸ್ ಸ್ಟಾಪಿಗೆ ಬರ್ದಕ್ಕೆ ಸ್ಟ್ರೈಕ್ ಅದಾವು, ನಾ ಏನು ಮಾತಾಡ್ತೀರ ಕೇಳ್ಕೊರಿ, ನಮಗೆ ಯಾರು ಪಗಾರ ಕೊಡುವಾರು, ಹಂಗೆ ಹಿಂಗೆ ಅನ್ನತ್ತಾರ ರೀ ಅವ್ರು.
ಹ್ಞೂ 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 ಹ್ಞೂ
ಮತ್ತು ಇವರು ಪಗಾರ ಕೊಡ್ಬೇಕಲ್ರಿ ಅವರಿಗೆ. ಅವರು ದೂರಿಂದ ಪ್ರವಾಸ ಮಾಡ್ತಿರ್ತಾರೆ ರೀ.
ಹ್ಞೂ
ಗಾಡಿ ಎಷ್ಟು ಅಂತ ಅವರು ಹೊಡಿದೇವ್ರಿ.
ಹ್ಞೂ
ಈಗ ಜನರ ಸೇವೆ ಅವ್ರು ಮಾಡ್ತಿರ್ತಾರೆ ಅಂದ್ರೆ ಅವ್ರಿಗೆ ಅವ್ರು ಏನಾರ ಸಹಾಯ ಮಾಡ್ಬೇಕಲ್ರಿ ಸರ್ಕಾರ.
ಹ್ಞೂ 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 ಈಗ ನೀವು ಎಷ್ಟೊತ್ತಿಂದ ಬಸ್ ವೇಟ್ ಮಾಡಾಕತ್ತೀರಿ ಇಲ್ಲಿ?
ನಾವು 6 ಗಂಟೆದಾಗಿಂದ ಅದೇವ್ರಿ ಇಲ್ಲಿ.
ಬಸ್ ಇಲ್ಲ, ಒಂದು ಬಸ್ ಇಲ್ಲ.
ಬಸ್ ಇಲ್ರಿ.
ಈಗ ಏನು ಕೇಳಿ ಬಸ್ ಬಿಡು ಅಂತ ಹೇಳಿರಿ.
ಹೇಳಿದ್ರಿ, ವೇಟ್ ಮಾಡ್ರಿ ಅನ್ನತ್ತಾರ ರೀ ಅವ್ರು.
ಬರ್ರಿ. ಈಗ ಒಂದು ಒಂದು ನಿಮಿಷ, ಒಂದು ನಿಮಿಷ.
ಇದ್ದಿದ್ದಿಲ್ರಿ.
ಹಾಂ, ಈಗ ಎದಕ್ಕೆ ಬಂದಿರಿ ಇಲ್ಲಿ?
ನಾವು ಶ್ರಾವಣ ಐತಲ್ರಿ, ಸಿದ್ಧಾರೂಢ ಮಠಕ್ಕೆ ಬಂದಿದ್ದೀವಿ ರೀ.
ಹ್ಞೂ, ಈಗ ಅವ್ರಿಗೆ ಹೋಗ್ಬೇಕು ರೀ ಒಳ್ಳೆ.
ನಾವು ಬಬ್ಲೇಶ್ವರಕ್ಕೆ ಹೋಗ್ಬೇಕು ರೀ.
ಈಗ ಬಿಜಾಪುರ. ಹಾಂ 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 ಈಗೇನು ಬಸ್ ಅದಾವ ಇಲ್ಲ ಇಲ್ರಿ?
ಹ್ಞೂ, ಅದೇ ಗೊತ್ತಿಲ್ಲ ರೀ, ಅವ್ರು ಕೇಳೋಣ ವೇಟ್ ಮಾಡೋಣಾಗತ್ತಾರ ರೀ.
ಹಾಂ ಹಾಂ ಹಾಂ
ಹ್ಞೂ, ಈಗ ಸವದತ್ತಿಗಾರ ಹೋಗ್ಬೇಕನ್ನತ್ತೀವಿ ರೀ, ಅವ್ರು ವೇಟ್ ಮಾಡಿರಿ ಬಸ್ ಬರ್ತಾವಂತ ಹೇಳತ್ತಾರ ರೀ.
ಹ್ಞೂ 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 ಹ್ಞೂ
6ಕ್ಕೆ ಬಂದು ಕೂತೀವಿ ರೀ ನಾವು, ಇಲ್ಲೇ ಕೂತ್ಬಿಟ್ಟೀವಿ ರೀ.
ಹ್ಞೂ ಒಟ್ಟೆ ಬಸ್ಸೇ ಇಲ್ಲ.
ಇಲ್ರಿ,
ಹಾಂ, ಎಷ್ಟೊತ್ತು ಈಗ ಯಾರಿಗೆ ಗೊತ್ತಿತ್ತಾ ಮುಷ್ಕರ ಐತಿ, ಬಸ್ ಮುಷ್ಕರ ಐತಿ ನಿಮಗೆ ಏನಾರ?
ನಮ್ಗೆ ಗೊತ್ತಿದ್ದಿದ್ದಿಲ್ಲ ರೀ.
ಹಾಂ, ಹೆಂಗೆ ಮಾಡ್ತೀರಿ ಬಸ್ ಇಲ್ಲ ಅಂದ್ರೆ ಹೆಂಗೆ ಮಾಡ್ತೀರಿ?
ಅವ್ರು ವೇಟ್ ಮಾಡಿ ಅಂದಾರ ರೀ, ಅದಕ್ಕೆ ವೇಟ್ ಮಾಡ್ಕೊತ ಕೂತೀವಿ ರೀ.